ಶ್ರೀ ಗುರುಭ್ಯೋ ನಮಃ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಕ್ಷಿತಿಯೊಳಗೆ ಮಣಿಮಂತ್ರ ಮೊದಲಾದತಿ ದುರಾತ್ಮರು ಒಂದಧಿಕ ವಿಂಶತಿ ಕುಭಾಷ್ಯವರಚಿಸೆ ನಡುಮನೆ ಎಂಬ ಬ್ರಾಹ್ಮಣನ ಸತಿಯ ಜಠರದೊಳವತರಿಸಿ ಭಾರತಿ ರಮಣ ಮಧ್ವಾಭಿಧಾನದಿ ಚತುರದಶಲೋಕದಲ್ಲಿ ಮೆರೆದ ಪ್ರತಿಮಗೊಂದಿಸುವೆ. ನಿನ್ನೆ ದಿನ ಹರಿಕಥ ಹರಿಕಥಾಮೃತ ಸಾರ ಚಿಂತನೆಯನ್ನು ಮಾಡ್ತಾ ವೇದವ್ಯಾಸದೇವರ ಸ್ತೋತ್ರವನ್ನು ನಾವು ಚಿಂತನೆ ಮಾಡಿದ್ದೆವು. ಮುಂದೆ ಎಂಟನೆಯ ಪದ್ಯದಲ್ಲಿ ಮಧ್ವಾಚಾರ್ಯರನ್ನು ಸ್ತೋತ್ರ ಮಾಡ್ತಾರೆ ಜಗನ್ನಾಥದಾಸರು. ಮಧ್ವರಾಗಿ ಅವತಾರ ಮಾಡುವ ಅವಶ್ಯಕತೆ ಇತ್ತೆ. ವಾಯುದೇವರು ಮಧ್ವರಾಗಿ ಅವತರಿಸಿ ತತ್ವ ಪ್ರಚಾರವನ್ನು, ತತ್ವವಾದವನ್ನು ಜಗತ್ತಿಗೆ ಕೊಟ್ಟರು ಅಂತ ಪ್ರಸಿದ್ಧವಾದದ್ದು. ಅದರ ಅವಶ್ಯಕತೆ ಇತ್ತೆ ಎನ್ನುವುದನ್ನು ಚಿಂತನೆಗೆ ಕೊಡ್ತಾರೆ ಈ ಪದ್ಯದಲ್ಲಿ. ಆಚಾರ್ಯರು ಅವತರಿಸುವ ಮೊದಲು ಬ್ರಹ್ಮಸೂತ್ರಗಳ ಮೇಲೆ ಇಪ್ಪತ್ತೊಂದು ಜನ ಭಾಷ್ಯಕಾರರು ವಿವಿಧ ದೃಷ್ಟಿಕೋನದಲ್ಲಿ ವ್ಯಾಖ್ಯಾನವನ್ನು ಮಾಡಿದರು. ಆದರೆ ವೇದವ್ಯಾಸದೇವರ ಅಭಿಪ್ರಾಯಕ್ಕೆ ಅನುಗುಣವಾದ ಭಾಷ್ಯಗಳು ಯಾವುದೂ ಆಗಿರಲಿಲ್ಲ. ಆದ್ದರಿಂದ ಭಗವಂತನ ಆಜ್ಞೆಯಂತೆ ವಾಯುದೇವರು ಈ ಭೂಮಿಯಲ್ಲಿ ಮಧ್ಯಗೇಹ ಭಟ್ರು ಅಂತ, ಅದನ್ನು ಇಲ್ಲಿ ನಡುಮನೆ ಎಂಬ ಬ್ರಾಹ್ಮಣ ಅಂತಾರೆ. ನಡುಮನೆಯ ಬ್ರಾಹ್ಮಣ ಅಂದರೆ ನಡ್ಡಿಲ್ಲಾಯರು ಅಂತ ತೌಳವ ದೇಶದಲ್ಲಿ ಪಾಜಕ ಕ್ಷೇತ್ರದಲ್ಲಿ ಇರತಕ್ಕಂತಹ ಒಬ್ಬ ಬ್ರಾಹ್ಮಣ. ಆ ನಡಿಲ್ಲಾಯರ ಮನೆಯಲ್ಲಿ ಅವರ ಸತಿಯಲ್ಲಿ ಅವತರಿಸಿ ಮಧ್ವ ಅನ್ನುವ ಹೆಸರಿನಿಂದ ಆ ಇಪ್ಪತ್ತೊಂದು ಭಾಷೆಗಳಲ್ಲಿರುವ ದೋಷಗಳನ್ನು ತಿಳಿಸಿ ತತ್ವವಾದವೇ ಸರಿಯಾದ ವೇದವ್ಯಾಸ ದೇವರ ಅಭಿಪ್ರಾಯಕ್ಕೆ ಅನುಗುಣವಾದ ವಾದ ಅಂತ ತತ್ವವಾದವನ್ನು ಮಂಡಿಸಿದರು ಅವರು.
ಆಚಾರ್ಯರ ಅವತಾರ ಮಾಡುವ ಮೊದಲು ಇಪ್ಪತ್ತೊಂದು ಜನ ಬ್ರಹ್ಮಸೂತ್ರಗಳಿಗೆ ಭಾಷ್ಯ ರಚನೆ ಮಾಡಿದರು ಅನ್ನೋದನ್ನು ನೋಡಿದ್ವಿ. ಅದು ಯಾವುದು ಇಪ್ಪತ್ತೊಂದು ಭಾಷ್ಯ ಇಂದು ಪ್ರಸಿದ್ಧಿಯಲ್ಲಿಲ್ಲ, ಒಂದು ಎರಡು ಮೂರು ಮಾತ್ರ ಪ್ರಸಿದ್ಧಿಯಲ್ಲಿರತಕ್ಕಂಥದ್ದು, ಉಳಿದದ್ದು ಪ್ರಸಿದ್ಧಿಯಲ್ಲಿಲ್ಲ. ಆದರೂ ಸಂಪ್ರದಾಯಕ್ಕನುಗುಣವಾಗಿ ಆ ಇಪ್ಪತ್ತೊಂದು ಭಾಷ್ಯಗಳ ಹೆಸರನ್ನು ಹೀಗೆ ಹೇಳ್ತಾರೆ: ಭಾರತೀ ವಿಜಯ, ಸಂವಿಧಾನಂದ, ಬ್ರಹ್ಮಘೋಷ, ಶತಾನಂದ, ಉದ್ವರ್ತ, ವಿಜಯ, ರುದ್ರಭಟ್ಟ, ವಾಮನ, ಯಾದವ ಪ್ರಕಾಶ, ರಾಮಾನುಜ, ಭರ್ತೃಪ್ರಪಂಚ, ದ್ರವಿಡ, ಬ್ರಹ್ಮದತ್ತ, ಭಾಸ್ಕರ, ಪಿಶಾಚ, ವೃತ್ತಿಕಾರ, ವಿಜಯಭಟ್ಟ, ವಿಷ್ಣುಕ್ರಾಂತ, ವಾದೀಂದ್ರ, ಮಾಧವದಾಸ, ಶಂಕರ ಅಂತ ಹೀಗೆ ಇಪ್ಪತ್ತೊಂದು ಭಾಷ್ಯಗಳು ಬ್ರಹ್ಮಸೂತ್ರಗಳ ಮೇಲೆ ಪ್ರವೃತ್ತ ಆದದ್ದು. ಆದರೆ ಒಬ್ಬೊಬ್ಬರು ಒಂದೊಂದು ತಮ್ಮ ತಲೆಗೆ ತೋಚಿದಂತೆ ಹೇಳಿದರೆ ಆದ್ದರಿಂದ ಅದು ವೇದವ್ಯಾಸದೇವರ ಅಭಿಪ್ರಾಯಕ್ಕೆ ವಿರುದ್ಧವಾಯಿತು. ಅವರ ವಾದದ ವೈಖರಿ ಸ್ವಲ್ಪ ಚಿಂತನೆ ಮಾಡೋಣ. ಕೆಲವರು ಕೆಲವರ ಆ ವಾದ ಹೇಗಿತ್ತು ಅನ್ನುವುದರ ಬಗ್ಗೆ ಕೆಲವು ಚಿಂತನೆಗಳನ್ನು ಮಾಡೋಣ. ಕೆಲವರು ದೇವರನ್ನು ಒಪ್ಪಿದರು, ಆದರೆ ದೇವರ ಸ್ವರೂಪವನ್ನು ಸರಿಯಾಗಿ ಹೇಳಲಿಲ್ಲ. ದೇವರು ಸರ್ವಜ್ಞ ಅಂತ ಒಪ್ಪಿದರು, ದೇವರಲ್ಲಿ ಆನಂದವೇ ಇಲ್ಲ ಅಂತ ಹೇಳಿದರು. ಭಗವಂತನಲ್ಲಿ ಆನಂದವೇ ಇಲ್ಲ, ಇಂತಹ ಆನಂದವೇ ಇಲ್ಲದ ಭಗವಂತನ ಆರಾಧನೆಯಿಂದ ನಾವೇನು ಆನಂದ ಪಡೆಯುತ್ತೇವೆ? ಇಂತಹ ಭಗವಂತನನ್ನು ಒಪ್ಪಿದರು ಕೆಲವರು. ಆ ಭಗವಂತನಲ್ಲಿ ಎಂಟೇ ಗುಣಗಳುಂಟು ಅಂತ ಕೆಲವರು ಹೇಳಿದರು. ಭಗವಂತನಿದ್ದಾನೆ, ಆದರೆ ಅವನಿಗೆ ಯಾವ ಕರ್ತೃತ್ವ ಇಲ್ಲ. ಪ್ರಕೃತಿ ಕರ್ತೃ, ಪ್ರಕೃತಿಯೇ ಎಲ್ಲ ಸೃಷ್ಟಿಯಾದಿ ಕ್ರಿಯೆಗಳನ್ನು ಮಾಡ್ತದೆ, ದೇವರ ಅವಶ್ಯಕತೆ ಇಲ್ಲ ಅಂತ ಸಾಂಖ್ಯರು ಅಂತ ಒಂದು ಮತ ಅವ್ರು ಹೀಗೆ ಹೇಳಿದರು. ಜಡಕ್ಕೆ ಸ್ವತಃ ಪ್ರವೃತ್ತಿ ಇಲ್ಲ, ಪ್ರಕೃತಿ ಜಡ, ಜಡಕ್ಕೆ ಸ್ವತಃ ಪ್ರವೃತ್ತಿ ಇಲ್ಲ, ಒಬ್ಬ ಚೇತನನ ಅವಶ್ಯಕತೆ ಉಂಟು ಅಂತ ಆದಾಗ ಅವರೊಬ್ಬ ಚೇತನನನ್ನು ಒಪ್ಪುತ್ತಾರೆ. ಆದರೆ ಆ ಪುರುಷನಿಗೆ ಯಾವ ಕರ್ತೃತ್ವ ಇಲ್ಲ, ಒಬ್ಬ ಚೇತನ ಬೇಕು, ಒಪ್ಪುತ್ತಾರೆ ಇಷ್ಟೇ ಹೊರತು ಪುರುಷ ಪುಷ್ಕರ ಪಲಾಶವತ್ ನಿರ್ಲಿಪ್ತ ಅಂತಾರೆ, ಅವನು ನಿರ್ಲಿಪ್ತ, ಆದರೆ ಪ್ರಕೃತಿಯೇ ಎಲ್ಲವನ್ನು ಮಾಡಿಕೊಂಡು ಹೋಗ್ತದೆ ಅಂತ. ಪುರುಷನ ಅವಶ್ಯಕತೆಯೇ ಇಲ್ಲ ಅನ್ನುವ ನಿರೀಶ್ವರ ಸಾಂಖ್ಯರು, ಪುರುಷನನ್ನು ಒಪ್ಪಿದರೂ ಅವನಿಗೆ ಯಾವ ಕರ್ತೃತ್ವವೇ ಇಲ್ಲ ಅನ್ನತಕ್ಕಂತಹ ಸೇಶ್ವರ ಸಾಂಖ್ಯರು. ಇಂಥದ್ದೊಂದು ಮತ ಈ ದೇಶದಲ್ಲಿ ಇತ್ತು.
ನೈಯಾಯಿಕರು, ತಾರ್ಕಿಕರು, ಅವರು ಭಗವಂತನನ್ನು ಒಪ್ಪಿದರು. ಭಗವಂತನಿಗೆ ಎಂಟೇ ಗುಣ ಅಂತ ಚೌಕಟ್ಟು ಚೌಕಟ್ಟು ಹಾಕಿ ಕೂಡಿಸಿದರು ದೇವರನ್ನು. ದೇವರಿಗೆ ಜ್ಞಾನ ಒಪ್ಪಿದರು, ಆನಂದವನ್ನು ಒಪ್ಪಲಿಲ್ಲ. ದೇವರಲ್ಲಿ ಆನಂದವೇ ಇಲ್ಲ ಅಂತ ಹೇಳುವ ಮತ ಅದು. ಇನ್ನು ಭಾಸ್ಕರಾಚಾರ್ಯರು ಅಂತ ಒಬ್ಬ ಭಾಷ್ಯಕಾರರು, ಅವರು ಭಗವಂತನೇ ಜಗತ್ತಾಗಿ ಪರಿಣಾಮವಾದ ಅಂತ ಪರಿಣಾಮವಾದವನ್ನು ಮಂಡಿಸಿದರು. ಭಗವಂತನಿಗೂ ಜಡಕ್ಕೂ ಭೇದವೇ ಇಲ್ಲ, ಭಗವಂತನೇ ಈ ಜಡ ಪ್ರ ಜಡಾತ್ಮಕವಾದ ಪ್ರಪಂಚವಾಗಿ ಪರಿಣಾಮವನ್ನು ಹೊಂದಿದ ಅಂತ ಪರಿಣಾಮವಾದ ಅಂತ ಒಂದು ಇಂಥದ್ದು ವಾದ ಈ ದೇಶದಲ್ಲಿತ್ತು. ಕೆಲವರು ಕಣ್ಣಿಗೆ ಕಾಣುವ ಈ ಜಗತ್ತನ್ನೇ ಸುಳ್ಳು ಅಂತ ಹೇಳ್ತಾ ಹೊರಟರು. ಕಾಣುತ್ತದೆ ಆದ್ದರಿಂದಲೇ ಸುಳ್ಳು. ಅವ್ರು ಹೇಳುವ ವಾದ ಹೇಗಂದರೆ, ಇದು ಕಾಣುತ್ತದೆ ಆದ್ದರಿಂದಲೇ ಸುಳ್ಳು. ವಿಶ್ವಂ ಮಿಥ್ಯಾ, ಈ ಜಗತ್ತು ಕಣ್ಣಿಗೆ ಕಾಣುವ ಜಗತ್ತು ಮಿಥ್ಯಾ, ಸುಳ್ಳು. ಯಾಕೆ ಅಂದರೆ ಕಾಣುತ್ತದೆ ಆದ್ದರಿಂದ. ಯಾವುದು ಸತ್ಯವೋ ಅದು ಕಾಣಲ್ಲ, ಯಾವುದು ಕಾಣುತ್ತದೋ ಅದು ಸತ್ಯ ಆಗಿರಲ್ಲ ಅನ್ನುವ ವಾದವನ್ನು ಕೆಲವರು ಮಂಡಿಸಿದರು. ವೇದಗಳನ್ನು ಒಪ್ಪಿದರು, ಆದರೆ ವೇದದ ವೇದಾರ್ಥಗಳನ್ನು ಹೇಳುವಾಗ ತಮ್ಮ ಕಲ್ಪನೆಗೆ ತಕ್ಕಂತೆ ವೇದಗಳಿಗೆ ಅರ್ಥ ಹೇಳ್ತಾ ಈ ರೀತಿಯಾದ ವಾದವನ್ನು ಮಂಡಿಸಿ ಜಗತ್ ಸತ್ಯತ್ವವನ್ನು ಹೇಳುವ ಆ ವೇದ ಮಾತುಗಳು ಅವು ಅತತ್ವ ವೇದಕ ಅಂತ, ಸುಳ್ಳು ಹೇಳುವ ವೇದಗಳು ಅಂತ ಮಂಡಿಸಿ, ಸುಳ್ಳು ಹೇಳುವ ವಾದ ವೇದ, ಸತ್ಯ ಹೇಳುವ ವೇದ ಅಂತ ವೇದದಲ್ಲಿ ಎರಡು ವಿಭಾಗ ಮಾಡಿದರು ತಮ್ಮ ಸ ಮಿಥ್ಯಾತ್ವ ನಿರ್ಣಯಕ್ಕೋಸ್ಕರ. ಹೀಗೆ ನಾನಾ ವಿಧವಾದ ವಾದಗಳು ಈ ದೇಶದಲ್ಲಿ ಬೆಳೆದು ಬಂದವು. ಮೀಮಾಂಸಕರು ಅಂತಿದ್ದರು, ಅವರ ಚಿಂತನೆ ಒಂದು ವಿಚಿತ್ರ. ಅವರು ಕೂಡ ವೇದವನ್ನು ಒಪ್ಪುತ್ತಾರೆ, ವೇದ ಪ್ರಾಮಾಣ್ಯವನ್ನು ಒಪ್ಪುತ್ತಾರೆ, ವೇದೋಕ್ತವಾದ ಕರ್ಮಗಳನ್ನು ಬಹಳ ನಿಷ್ಠೆಯಿಂದ ಚಾಚು ತಪ್ಪದೇ ಮಾಡ್ತಾರೆ. ಆದರೆ ದೇವರನ್ನು ಒಪ್ಪಲ್ಲ. ನಾವು ವೇದೋಕ್ತವಾದ ಕರ್ಮ ಮಾಡೋದರಿಂದ ಅದರಿಂದ ಪುಣ್ಯ ಬರ್ತದೆ, ಆ ಪುಣ್ಯದಿಂದ ಸ್ವರ್ಗವನ್ನು ಅನುಭವಿಸ್ತೇವೆ. ಪುನಃ ಕ್ಷೀಣೆ ಪುಣ್ಯ ಮತ್ತೆ ಲೋಕಂ ವಿಶಂತಿ ಅಂದಾಗ ಮತ್ತೆ ನಾವು ಭೂಲೋಕದಲ್ಲಿ ಬರ್ತೇವೆ, ಮತ್ತೆ ವೇದೋಕ್ತವಾದ ಕರ್ಮಗಳನ್ನು ಯಜ್ಞ ಯಾಗಾದಿಗಳನ್ನು ಮಾಡ್ತೇವೆ, ಪುಣ್ಯ ಬರ್ತದೆ, ಆ ಪುಣ್ಯದಿಂದ ಸ್ವರ್ಗ ಸುಖ ಅನುಭವಿಸ್ತೇವೆ, ಇಷ್ಟೇ. ಇದಕ್ಕೆ ದೇವರೇ ಆಗಬೇಕು ಅಂತ ವೇದಗಳನ್ನು ಒಪ್ಪಿದರು, ವೇದಗಳಿಗೆ ಪ್ರಾಮಾಣ್ಯವನ್ನು ಒಪ್ಪಿದರು, ವೇದೋಕ್ತವಾದ ಕರ್ಮಗಳನ್ನು ಮಾಡಿದರು. ಆದರೆ ಭಗವಂತನನ್ನೇ ಒಪ್ಪಲ್ಲ ಅವರು. ಇಂಥದ್ದೊಂದು ಮೀಮಾಂಸಕ ಮತ ಅಂತ ಈ ದೇಶದಲ್ಲಿ ಬೆಳೆದು ಬಂದಿತ್ತು. ಹೀಗೆ ನಾನಾ ವಿಧವಾದ ವಾದಗಳು, ನಾನಾ ವಿಧವಾದ ಇಪ್ಪತ್ತೊಂದು ಥರದ ವಾದಗಳು ಈ ಆಚಾರ್ಯರು ಅವತಾರ ಮಾಡುವ ಮೊದಲು ಈ ದೇಶದಲ್ಲಿ ಇದು. ಇಂತಹ ಯಾವುದು ಸರಿಯಾದ ನಿರ್ಣಯಾತ್ಮಕವಾದ ಇತ್ತಂ ಅಂತ ಹೇಳ್ತಕ್ಕಂತಹ ನಿರ್ಣಯಾತ್ಮಕವಾದ ವಾದ ಯಾವುದೂ ಆಗಿರಲಿಲ್ಲ. ತಮ್ಮ ತಮ್ಮ ಸ್ವಕಪೋಲ ಕಲ್ಪಿತವಾದ ವಾದಗಳನ್ನು ಮಂಡಿಸ್ತಾ ಇದ್ದರು. ಕಾರಣ, ಇಂತಹ ತತ್ವ ನಿರ್ಣಯ ಆಗಬೇಕು. ತತ್ವ ನಿರ್ಣಯ ಆಗಲಿಲ್ಲ ಅಂದರೆ ಉಪಾಸನೆ ಬರೋದಿಲ್ಲ. ಉಪಾಸನೆ ಮಾಡದೆ ಹೋದರೆ ಭಗವಂತನ ಪ್ರೀತಿ ಇಲ್ಲ. ಭಗವಂತನ ಪ್ರೀತಿ ಇಲ್ಲ ಅಂದರೆ ಮೋಕ್ಷ ಇಲ್ಲ. ಹಾಗಾಗಿ ಮೋಕ್ಷ ನಮಗಾಗಬೇಕಾದ್ರೆ ಯಥಾರ್ಥವಾದ ಜ್ಞಾನ, ತತ್ವಜ್ಞಾನ ನಮಗೆ ಅವಶ್ಯವಾಗಿ ಬೇಕು. ಆದ್ದರಿಂದ ತತ್ವಜ್ಞಾನಕ್ಕಾಗಿ ಸಕಲ ಪಂಡಿತರುಗಳು ಕೂಡ ಸಭೆ ಸೇರಿ ತತ್ವನಿರ್ಣಯ ಹಾಗಾಗಬೇಕು. ವಾದ ಮಾಡಿದರೆ ನಿರ್ಣಯ ಆಗ್ತಾ ಇಲ್ಲ. ಇದೇ ಕಳಕಳೆಯಲ್ಲಿ ಭಗವಂತನನ್ನು ಪ್ರಾರ್ಥಿಸಿದಾಗ ಅದೇ ಸಮಯದಲ್ಲಿ ಭಗವಂತ ವಾಯುದೇವರಿಗೆ ಆಜ್ಞೆ ಮಾಡಿದ್ದಾನೆ. ತತ್ವ ನಿರ್ಣಯಕ್ಕೋಸ್ಕರವಾಗಿ, ಸಜ್ಜನರ ಹಿತಕ್ಕೋಸ್ಕರವಾಗಿ ನೀನು ಅವತರಿಸಿ ನನ್ನ ಗುಣಪರಿಪೂರ್ಣತ್ವವನ್ನು, ಜಗತ್ತಿನ ಸತ್ಯತ್ವವನ್ನು, ಈ ಪಂಚಭೇದ ಮೊದಲಾಗಿರತಕ್ಕಂತಹ ಈ ತತ್ವವಾದವನ್ನು ಜಗತ್ತಿನಲ್ಲಿ ಮಂಡಿಸುವಂಥ ಭಗವಂತ ಆಜ್ಞೆ ಮಾಡಿದಾಗ ದೇವತೆಗಳು ವಾಯುದೇವರನ್ನು ಪ್ರಾರ್ಥನೆ ಮಾಡಿದರು. ಅವತರಿಸಿ ಇಂತಹ ತತ್ವ ನಿರ್ಣಯವನ್ನು ಮಾಡಿಕೊಟ್ರಿ, ಸರ್ ಸರ್ವಜ್ಞರಾದ ನೀವಲ್ಲದೆ ಬೇರೆಯವರಿಗೆ ಈ ಕಾರ್ಯ ಸಾಧ್ಯ ಇಲ್ಲ. ಆದ್ದರಿಂದ ಭಗವಂತ ಸರ್ವಜ್ಞ, ಅವನು ತ್ರಿಯುಗಹೂತಿ, ಮೂರು ಯುಗಗಳಲ್ಲಿ ಮಾತ್ರ ಅವತಾರ ಮಾಡುವ, ಕಲಿಯುಗದಲ್ಲಿ ಅವತಾರ ಮಾಡುವುದಿಲ್ಲ. ಕಾರಣ, ಸರ್ವಜ್ಞರಾಗಿರತಕ್ಕಂತಹ ತಾವು ಅವತರಿಸಿ ವೇದವ್ಯಾಸದೇವರ ಅಭಿಪ್ರಾಯಕ್ಕೆ ತಕ್ಕಂತೆ ಬ್ರಹ್ಮಸೂತ್ರಗಳಿಗೆ ಅರ್ಥವನ್ನು ತಿಳಿಸಿ ನಿಶ್ಚಿತವಾದ ತತ್ವವನ್ನು ಜಗತ್ತಿಗೆ ಕೊಟ್ಟು ಸರಿಯಾದ ಉಪಾಸನೆಯನ್ನು ಮಾಡುವ ಭಾಗ್ಯ ಸಜ್ಜನರಿಗೆ ಕೊಡಬೇಕು ಅಂತ ದೇವತೆಗಳೆಲ್ಲ ಪ್ರಾರ್ಥಿಸಿದಾಗ ದೇವತೆಗಳ ಪ್ರಾರ್ಥನೆ ಅನ್ನತಕ್ಕಂತಹ ಹೂಮಾಲೆಯನ್ನು ಕೊರಳಲ್ಲಿ ಧರಿಸಿ, ಭಗವಂತನ ಆಜ್ಞೆ ಅನ್ನತಕ್ಕಂತಹ ಮುಕುಟವನ್ನು ಶಿರದಲ್ಲಿ ಧರಿಸಿ ವಾಯುದೇವರು ನಡುಮನೆ ಎಂಬ ಬ್ರಾಹ್ಮಣನ ಸತಿಯ ಜಠರದೊಳು ಅವತರಿಸಿ ಮಧ್ಯಗೇಹ ನಡ್ಡಿಲ್ಲಾಯರು ಅನ್ನತಕ್ಕಂತಹ ಬ್ರಾಹ್ಮಣರ ಹೆಂಡತಿಯಲ್ಲಿ ತಾವು ಅವತರಿಸಿ ಭಾರತೀ ರಮಣ, ಯಾರು ಅವತರಿಸಿದ್ದು? ಭಾರತೀಪತಿಯಾಗಿರತಕ್ಕಂತಹ ವಾಯುದೇವರು ಅವತರಿಸಿದರು. ಇಲ್ಲಿ ಅವತಾರ ಮಾಡಿದಾಗ ಮಧ್ವಾಭಿಧಾನದಿ, ಮಧ್ವ ಅನ್ನುವ ಹೆಸರಿನಿಂದ ಚತುರ್ದಶ ಲೋಕದಲ್ಲಿ, ಹದಿನಾಲ್ಕು ಲೋಕದಲ್ಲಿ ಮೆರೆದರು ಅಂತ ಅವರ ಚರಿತ್ರೆಯನ್ನು, ಮಧ್ವಾಚಾರ್ಯರ ಚರಿತ್ರೆಯನ್ನು ನಮಗೆ ತಿಳಿಸಿಕೊಡ್ತಾರೆ. ಮಧ್ವ ಅನ್ನುವ ಹೆಸರೇ ಒಂದು ವಿಚಿತ್ರವಾದದ್ದು. ಮಧ್ವ ಅಂತ ಅವರಿಗೆ ಅವತಾರ ಮಾಡಿದಾಗ ತಂದೆ ತಾಯಿಗಳು ಇಟ್ಟ ಹೆಸರಲ್ಲ. ಅವತಾರ ಮಾಡಿದಾಗ ತಂದೆ ತಾಯಿಗಳು ಇಟ್ಟ ಹೆಸರು ವಾಸುದೇವ ಅಂತ. ಮುಂದೆ ಅವರು ಸನ್ಯಾಸ ಸ್ವೀಕಾರ ಮಾಡ್ತಾರೆ ಅಚ್ಯುತ ಪ್ರಜ್ಞರಲ್ಲಿ. ಅಚ್ಯುತ ಪ್ರಜ್ಞರು ಇವರಿಗೆ ಸನ್ಯಾಸ ಕೊಟ್ಟಾಗ ಕೊಟ್ಟ ಹೆಸರು ಪೂರ್ಣಪ್ರಜ್ಞ. ಅಚ್ಯುತ ಪ್ರಜ್ಞರ ಶಿಷ್ಯ ಪೂರ್ಣಪ್ರಜ್ಞ. ನಂತರ ವೇದಾಂತ ಸಾಮ್ರಾಜ್ಯದಲ್ಲಿ ಪಟ್ಟಾಭಿಷೇಕ ಮಾಡಿಕೊಟ್ಟ ಹೆಸರು ಆನಂದ ತೀರ್ಥ ಅಂತ.
ಮಧ್ವ ಅನ್ನುವ ಹೆಸರು ಇವರಿಗೆ ಎಲ್ಲಿಯೂ ಇಲ್ಲ. ಆದರೆ ಮಧ್ವ ಅನ್ನುವ ಹೆಸರಿನಿಂದ ಪ್ರಸಿದ್ಧರಾದರು, ಮೆರೆದರು ಅಂತ ಜಗನ್ನಾಥದಾಸರು ಹೇಳ್ತಾರೆ. ಎಲ್ಲಿದು ಮಧ್ವ ಅನ್ನುವ ಹೆಸರು ಅಂದರೆ, ಮಧ್ವ ಅನ್ನತಕ್ಕಂತಹ ಹೆಸರು ಆಚಾರ್ಯರು ತಾವು ಪಡೆದುಕೊಂಡದ್ದು, ವೇದಗಳಲ್ಲಿ ಹೇಳಲ್ಪಟ್ಟ ಹೆಸರು ಇದು. ವೇದಗಳಲ್ಲಿ ಮಧ್ವ ಅಂತಂದು ಹೇಳಿ ಅನೇಕ ಕಡೆ, ಸುಮಾರು ನೂರಾರು ಕಡೆಗೆ ವೇದ ಮಂತ್ರಗಳಲ್ಲಿ ಮಧ್ವ ಶಬ್ದವನ್ನು ನಾವು ನೋಡ್ತೇವೆ. ಮಧ್ವ ಆಧವೇ ಗುಹಾ ಸಂತಂ ಮಾತರಿಶ್ವಾಮಥಾಯತಿ ಮಧ್ವ ಉತ್ಸಾಹ ಮೊದಲಾಗಿರತಕ್ಕಂತಹ ವೇದ ಮಂತ್ರಗಳು ಹೇಳುವ ಹೆಸರು ಅದು ಮಧ್ವ ಅಂತ. ಅದರಿಂದ ವೇದೋಕ್ತವಾದ ಹೆಸರು ಆಚಾರ್ಯರಿಗೆ ವೇದಗಳಲ್ಲಿ ಹೇಳಿದ ಹೆಸರು ಮಧ್ವ, ಮಧ್ವ ಅನ್ನತಕ್ಕಂತಹ ಹೆಸರು. ಆ ವೇದದಲ್ಲಿ ಹೇಳಿದ ಮಧ್ವ ಅನ್ನುವ ಹೆಸರನ್ನೇ ಮುಂದೆ ಅವರಿಗೆ ಆನಂದ ತೀರ್ಥ ಅನ್ನುವ ಹೆಸರನ್ನು ಇಡ್ತಾರೆ. ಮಧ್ವ ಅಂದರು ಆನಂದ ತೀರ್ಥ ಅಂದರು ಒಂದೇ. ಮುಂದಿನ ಪದ್ಯದಲ್ಲಿ ಆನಂದ ತೀರ್ಥರನ್ನು ಸ್ತೋತ್ರ ಮಾಡ್ತಾರೆ, ಅಲ್ಲಿ ಆನಂದ ತೀರ್ಥರು ಅಂತಾರೆ. ಆನಂದ ತೀರ್ಥರು ಅಂದರು ಮಧ್ವ ಅಂದರು ಒಂದೇ ಅರ್ಥ. ಮಧು ಅಂದರೆ ಸಿಹಿ, ಸುಖ, ಅದನ್ನು ಮಧು ಅಂತ ಕರೀತಾರೆ ಶಾಸ್ತ್ರದಲ್ಲಿ. ವಾ ಅಂದರೆ ತೀರ್ಥ, ತೀರ್ಥ ಅಂದರೆ ಶಾಸ್ತ್ರ, ಆನಂದಕರವಾದ ಶಾಸ್ತ್ರಗಳನ್ನು ರಚಿಸಿದವ ಅಂತ ಹೆಸರು, ಅರ್ಥ ಮಧ್ವ ಅನ್ನೋದಕ್ಕೆ. ಆದ್ದರಿಂದ ಮಧ್ವ ಅಂದರೆ ಆನಂದಕರವಾದ, ಆನಂದ ಅಂದರೆ ಮೋಕ್ಷ, ಮೋಕ್ಷಕ್ಕೆ ಸಾಧಕವಾದ ಶಾಸ್ತ್ರಗಳನ್ನು ಕೊಟ್ಟವ ಅಂತ ಅರ್ಥ. ಆನಂದ ತೀರ್ಥ ಅಂತ ಇವರಿಗೆ ಪಟ್ಟಾಭಿಷೇಕ ಮಾಡಿ ಹೆಸರಿಟ್ಟರು. ಆನಂದ ತೀರ್ಥ ಅಂದರೆ ಅದೇ ಹೆಸರು, ಆನಂದ ಅಂದರೆ ಮೋಕ್ಷ. ಅಂತಹ ಮೋಕ್ಷಕ್ಕೆ ಕಾರಣವಾದ ತೀರ್ಥ ಅಂದರೆ ಶಾಸ್ತ್ರಗಳು, ಮೋಕ್ಷಕ್ಕೆ ಕಾರಣವಾದ ಶಾಸ್ತ್ರಗಳನ್ನು ಕೊಟ್ಟವರು ಅನ್ನೋ ಅರ್ಥದಲ್ಲಿ ಆನಂದ ತೀರ್ಥ ಅಂತ ಏನು ಇವರು ನಾಮಕರಣ ಮಾಡಿದರೋ ಅದೇ ಅರ್ಥದಲ್ಲಿ ಮಧ್ವ ಅನ್ನುವ ಹೆಸರನ್ನು ವೇದ ಹೇಳ್ತಾ ಇದೆ. ಕಾರಣ, ಇಂತಹ ಮಧ್ವ ಅನ್ನುವ ಹೆಸರನ್ನೇ ಇಲ್ಲಿ ಜಗನ್ನಾಥದಾಸರು ವೇದೋಕ್ತವಾದ ಹೆಸರದು, ವೇದ ಪ್ರತಿಪಾದ್ಯರು ನಮ್ಮ ಆಚಾರ್ಯರು ಅನ್ನೋದನ್ನು ತಿಳಿಸಲಿಕ್ಕೋಸ್ಕರವಾಗಿ ಅಂತಹ ಮಧ್ವ ಅನ್ನುವ ಹೆಸರನ್ನು ಇಲ್ಲಿ ಉಲ್ಲೇಖ ಮಾಡ್ತಾರೆ. ಮಧ್ವಾಭಿಧಾನದಿ, ಮಧ್ವ ಅನ್ನುವ ಹೆಸರಿನಿಂದ ಇವರು ಲೋಕದಲ್ಲಿ ಪ್ರಸಿದ್ಧರಾದರು ಅಂತ. ಇಂತಹ ವಿವಿಧವಾದ ವಾದಗಳೇನಿದ್ವೋ ಅದೆಲ್ಲ ವೇದವ್ಯಾಸದೇವರ ಅಭಿಪ್ರಾಯಕ್ಕೆ ವಿರುದ್ಧವಾದ ವಾದಗಳು. ಅದು ಯಾವುದು ವೇದವ್ಯಾಸದೇವರ ಅಭಿಪ್ರಾಯಕ್ಕೆ ಕೂಡಿದ್ದಲ್ಲ. ಕಾರಣ, ಅಂತಹ ವೇದವ್ಯಾಸದೇವರ ಆಜ್ಞೆಯಂತೆ ಅವರಿಗೆ ಬ್ರಹ್ಮಸೂತ್ರದಲ್ಲಿ ಯಾವ ಅಭಿಪ್ರಾಯ ಇತ್ತು ಅಭಿಪ್ರಾಯದಿಂದ ತತ್ವವಾದವನ್ನು ಜಗತ್ತಿಗೆ ತಿಳಿಸುವುದಕ್ಕೋಸ್ಕರವಾಗಿ ವಾಯುದೇವರು ಮಧ್ಯಗೇಹ ಭಟ್ಟರಲ್ಲಿ ತಾವು ಅವತಾರ ಮಾಡಿ ಮಧ್ವ ಅನ್ನುವ ಹೆಸರಿನಿಂದ ಪ್ರಸಿದ್ಧರಾಗಿ ಮೋಕ್ಷಕ್ಕೆ ಕಾರಣವಾದ ಅದ್ಭುತವಾಗಿರತಕ್ಕಂತಹ ಶಾಸ್ತ್ರವನ್ನು ಜಗತ್ತಿಗೆ ಕೊಟ್ಟು ಉಪಕಾರ ಮಾಡಿದ ಮಹಾಮಹಿಮರು ವೇದ ಪ್ರತಿಪಾದ್ಯರು ಅಂತ ಈ ಶ್ಲೋಕದ ಈ ಪದ್ಯದಲ್ಲಿ ಮಧ್ವಾಚಾರ್ಯರನ್ನು ಸ್ತೋತ್ರ ಮಾಡ್ತಾರೆ. ಮುಂದೆ ಅವರು ಕೊಟ್ಟ ತತ್ವವಾದ ಎಂಥದ್ದು ಅನ್ನೋದನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾರೆ. ನಾಳಿನ ಪ್ರವಚನದಲ್ಲಿ ಆ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶ ಅರ್ಪಣಮಸ್ತು.